ಈ ಸಲ ಜನ ವ್ಯಕ್ತಿನೂ ನೋಡಿ, ಪಕ್ಷನೂ ನೋಡಿ ನಮ್ಗೆ ಆಶೀರ್ವಾದ ಮಾಡೋರಿದ್ದಾರೆ. ಎಲ್ಲಾ ಕಡೆ ವಾತಾವರಣ ಬಹಳ ಚೆನ್ನಾಗಾಗಿದೆ. ನಾನು ವಿರೋಧಿಗಳು ಹೇಳ್ತಾರೆ ಕಿ ನನ್ ವಯಸ್ಸು ಚಿಕ್ಕದು, ಅನುಭವ ಕಡಿಮೆ ಇದೆ ಅಂತ. ಆದ್ರೆ ನಂದು BBA LLB 5 ವರ್ಷದ ಕೋರ್ಸ್ ಆಗಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಸುಪ್ರೀಂ ಕೋರ್ಟ್ ಜಡ್ಜ್ ಕೆಳಗಡೆ ಕೆಲಸ ಮಾಡಿದ್ದೀನಿ, ಅಡ್ವೊಕೇಟ್ ಕೆಳಗಡೆ ಕೆಲಸ ಮಾಡಿದ್ದೀನಿ. ಯಾರೇ ನಿಮ್ಗೂ ಕೇಳಿದ್ರು ಕಿ ಅವ್ರ ಅನುಭವ ಕಡಿಮೆ ಇದೆ ಅಂತಂದ್ರೆ ತಾವು ಅವರಿಗೆ ಓಪನ್ ಚಾಲೆಂಜ್ ಕೊಡ್ರಿ, ನಾವು ಒಂದು ಡಿಬೇಟ್ ಮಾಡೋಣ, ಯಾರ ಹತ್ರ ಜಾಸ್ತಿ ಜ್ಞಾನ ಇದೆ, ರಾಜ್ಯದ ವಿಷಯ ಇರ್ಬೋದು, ರಾಷ್ಟ್ರೀಯ ವಿಷಯ ಇರ್ಬೋದು, ಅಂತಾರಾಷ್ಟ್ರೀಯ ವಿಷಯ ಇರ್ಬೋದು, ಯಾವುದೇ ವಿಷಯದಲ್ಲಿ ನಾನು ಸಿದ್ಧನಾಗಿದ್ದೇನೆ. ನಾನು ಓಪನ್ ಡಿಬೇಟಿಗೆ ಬರ್ತೀನಿ, ನೋಡೋಣ ಯಾರ ಹತ್ರ ಜಾಸ್ತಿ ಜ್ಞಾನ ಇದೆ, ಯಾರಿಗೆ ಹೆಚ್ಚಾಗಿ ಕೆಲಸ ಮಾಡೋಕೆ ಅವರಿಗೆ ತಾಕತ್ತಿದೆ ಅಂತ ಅನ್ನೋದು. ಅದ್ರ ಜೊತೆ ಇವಾಗ ನಮ್ಮ ಪಕ್ಷದ ವತಿಯಿಂದ ನಾವು ಗ್ಯಾರಂಟಿಗಳು ಕೊಟ್ಟಿದ್ದು ಕೂಡ ನಮ್ಮ ಎಲ್ಲಾ ತಾಯಂದಿರಿಗೆ ಮುಟ್ಟಿದ್ದೇವೆ. ಎಲ್ಲಾ ನಮ್ಮ ತಾಯಂದಿರು ಸಂತೋಷವಾಗಿದ್ದಾರೆ. ಈಗ ವಿರೋಧಿಗಳು ಏನ್ ಹೇಳ್ತಾರೆ ಕಿ ನೀವು ಫ್ರೀ ಕೊಡ್ತಾ ಇದ್ದೀರಿ, ಫ್ರೀ ಕೊಡ್ತಾ ಇದ್ದೀರಿ ಅಂತ. ಆದ್ರೆ ನಾವೆಲ್ಲ ವಿಚಾರ ಮಾಡ್ಬೇಕಾಗಿದೆ. ಅವರೆಲ್ಲ AC ರೂಮಲ್ಲಿ ಕೂತ್ಕೊಂಡು ಏನಂತಾರೆ, ನೀವು 2000 ರೂಪಾಯಿ ತಿಂಗಳಿಗೆ ಕೊಡೋದು ಅದು ಫ್ರೀ ಕೊಡ್ತಾ ಇದ್ದೀರಾ, ಮಹಿಳೆಯರು ಕೆಲಸ ಮಾಡಲ್ಲ, ಯಾರು ಕೆಲಸ ಮಾಡಲ್ಲ, ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲರೂ ವಿಚಾರ ಮಾಡ್ಬೇಕಾಗಿದೆ. ಇವತ್ತಿನ ದಿವಸ ಹೊಲದಲ್ಲಿ ಒಬ್ಬ ಮಹಿಳೆ ಕೆಲಸ ಮಾಡ್ಬೇಕಂತಂದ್ರೆ ಎಷ್ಟು ಸಿಗತ್ತೆ ಅವರಿಗೆ? 200 ರೂಪಾಯಿ ಸಿಗತ್ತೆ. ಒಬ್ಬ ಪುರುಷರಿಗೆ ಎಷ್ಟು ಸಿಗತ್ತೆ? 300 ರೂಪಾಯಿ ಸಿಗತ್ತೆ. ತಿಂಗಳಲ್ಲಿ ಎಷ್ಟಾಯ್ತಪ್ಪ? ಒಂದ್ ತಿಂಗಳಲ್ಲಿ 6,000 ಆಯ್ತು, 9,000 ಆಯ್ತು. ಇದು ಸಾಕಾಯ್ತಾ ಜನರಿಗೆ? ಇಲ್ಲ, ಸಾಕಾಗಿಲ್ಲ. ಅದಕ್ಕೆ ನಮ್ ಸರ್ಕಾರ ವತಿಯಿಂದ ನಾವು ಏನೇನ್ ಗ್ಯಾರಂಟಿಗಳು ಕೊಡ್ತಾ ಇದೀವಿ, ನಾವು 2,000 ರೂಪಾಯಿ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ತಿಂಗಳಿಗೆ ಅವರಿಗೆ 4-5 ಸಾವಿರ ರೂಪಾಯಿ ಅವರಿಗೆ ಹೆಲ್ಪ್ ಆಗ್ತದೆ, ಸಹಾಯ ಆಗ್ತದೆ. ಇದೇ ಅವರಿಗೆ ಎಲ್ಲಕ್ಕಿಂತ ದೊಡ್ಡ ಸೇವೆ. ಅವರಿಗೆ ಅವ್ರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇಂಪ್ರೂವ್ ಆಗ್ತದೆ. ಅವರು ಮೊನ್ನೆ ಟಿವಿಯಲ್ಲಿ ಒಂದು News Channel ಅಲ್ಲಿ ಸೆಕೆಂಡ್ PUC topper ಹೇಳಿದ್ರು ಕಿ ನನ್ಗೆ ಗೃಹಲಕ್ಷ್ಮಿ ನನ್ಗೆ ಯೋಜನೆದಿಂದಾನೇ ನಂಗೆ ಓದಕ್ಕೆ ನಂಗಾಯ್ತು, ನನ್ಗೆ ಸರಳ ಆಯ್ತು, ಇಲ್ಲಾಂದ್ರೆ ನಾವು ತುಂಬಾ ಕಷ್ಟದಲ್ಲಿದ್ದೀವಿ ಅಂತ ಹೇಳಿದ್ರು. ಇದು ಅವ್ರಿಗೆ ಅರ್ಥ ಆಗೋದಿಲ್ಲ. ಜನರಿಗೆ ನಾವು, ಬಡ ಜನರಿಗೆ ನಾವು ಕೊಡ್ತಾ ಇದ್ರೆ ಅವರಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ, ಯಾಕಂದ್ರೆ ಅವರಂತೂ ಕೊಟ್ಟಿಲ್ಲ. ಅದಕ್ಕೆ ಇನ್ನೊಂದೇನಂತಂದ್ರೆ, ನಾವು ವಿಜಯ್ ಸಿಂಗ್ ಸರ್ ಅವರು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಸರ್ಕಾರ ಬಂದ್ಮೇಲೆ ನಾವು ಏನೇನ್ ಗ್ಯಾರಂಟಿಗಳು ಕೊಡ್ತೀವಿ ಎಲ್ಲಾನು ಹೇಳಿದ್ದಾರೆ. BR Patil sir ಹೇಳಿದ್ದಾರೆ, ರಾಜಶೇಖರ್ ಪಾಟೀಲ್ ಸರ್ ಹೇಳಿದ್ದಾರೆ. ಅದಕ್ಕೆ ಇನ್ನೊಂದೇನಂತಂದ್ರೆ ತಾವು ಯಾರು ಡೌಟ್ ಮಾಡೋದು ಅವಶ್ಯಕತೆ ಇಲ್ಲ. ನೀವು ನಮ್ಗೆ ನಮ್ಮ ಎಲ್ಲ ವೇದಿಕೆ ಮೇಲಿರುವ ಎಲ್ಲಾ ನಾಯಕರು ಹಾಗೂ ಇಲ್ಲಿ ಉಪಸ್ಥಿತರು ಎಲ್ಲಾ ನಾಯಕರು, ನನ್ಗೆ ಗೊತ್ತು ನೀವು ಎಲ್ಲರೂ ನಿಮ್ಮ ಮನೆಯ ಮಗನಾಗಿ ನೀವು ನನ್ಗೆ ಆಶೀರ್ವಾದ ಮಾಡ್ತೀರಿ, ನನ್ಗೆ ಮತ್ತೆ ಗೆಲ್ಸ್ ತರ್ತೀರಿ ಅಂತ ನನ್ಗೆ ವಿಶ್ವಾಸ ಇದೆ. ತುಂಬಾ ಸಮಯ ಆಗ್ತಾ ಇದೆ, ಮತ್ತೆ ಮಳೆ ಬರ್ಬೋದು ಅಂತ ಹೇಳಿ ಎಲ್ರಿಗೂ ನನಗೆ ಮಾತಾಡುವ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಾನು ಮುಗಿಸ್ತೀನಿ ಮಾತು. ಧನ್ಯವಾದ.